ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವೈದ್ಯೆ ನಿರ್ಮಲಾ ಖನ್ನಾ, ಎಂ ಡಿ ಆಯುರ್ವೇದ ರಸಶಾಸ್ತ್ರ. ಈಗ ನಮ್ಮ ವೈದ್ಯರುಗಳಿಗೆ ರೋಗವನ್ನು ಗುರುತಿಸುವ ಸಾಧನೆ ಅಂದರೆ ನಾಡಿ ಪರೀಕ್ಷೆ. ನಾಡಿ ಪರೀಕ್ಷೆ ಮಾಡಬೇಕಾದರೆ ನೈಪುಣ್ಯತೆ ನಿಮ್ಮಲ್ಲಿ ಇರಬೇಕಾಗುತ್ತದೆ. ಅದೇ ವಿಚಾರವಾಗಿ ಇಲ್ಲಿವರೆಗೂ ಯಾರೂ ಹೇಳಿರದ, ನೀವು ಕೇಳಿರದ ನಾಡಿ ಶೋಧನೆ ಬಗ್ಗೆ ತರಬೇತಿ ಇದೇ ತಿಂಗಳು ಕೊನೆಯ ವಾರದಲ್ಲಿ ಹಮ್ಮಿಕೊಳ್ಳಲಾಗುತ್ತದೆ. ವಾತ, ಪಿತ್ತ, ಕಫ ನಾಡಿಗಳು, ಪಂಚವಾತಗಳು ಯಾವ್ಯಾವು, ಪಂಚಪಿತ್ತಗಳು ಯಾವ್ಯಾವು, ಪಂಚ ಕಫಗಳು ಯಾವ್ಯಾವು, ವಾತ, ಪಿತ್ತ, ಕಫ ಇವುಗಳ ದೇಹದಲ್ಲಿ ಸ್ಥಾನ ಯಾವುದು, ಕುಕ್ಕುಟ, ಹಂಸ, ಮಂಡೂಕ ನಾಡಿಗಳ ಬಗ್ಗೆ ಇಲ್ಲಿಯವರೆಗೂ ಕೇಳದೇ ಇರುವ ನಾಡಿ ಪರೀಕ್ಷೆ ಸವಿಸ್ತಾರವಾದ ಮಾಹಿತಿ ನಿಮಗೆ ತಿಳಿಸುತ್ತೇವೆ. ಈ ಕಾರ್ಯಾಗಾರದ ಸದುಪಯೋಗವನ್ನು ಎಲ್ಲ ವೈದ್ಯರು ಪಡೆದುಕೊಂಡು ಪರಿಪೂರ್ಣ ವೈದ್ಯರಾಗಿ ಎಂದು ಹಾರೈಸುತ್ತೇನೆ. ಧನ್ಯವಾದಗಳು.